ವ್ಯಕ್ತಿಗೆ ಆಧಾರಿತವಾಗಿ ಬಿಜೆಪಿಯ ಶಾಸಕರಿಗೆ ಅಥವಾ ಸಂಘ ಪರಿವಾರದಲ್ಲಿ ಗುರುತಿಸಿಕೊಂಡಂಥವರಿಗೆ ಅಥವಾ ಬಿಜೆಪಿ ಮುಖಂಡರಿಗೆ ಇಲ್ಲಿ ಒಂದು ಸೆಕ್ಷನ್ ಅನ್ನು ಬೇರೆ ಹಾಕ್ತಾ ಇದೆ. ಒಂದು ಸೆಕ್ಷನ್ ಅದೇ ಸೆಕ್ಷನ್ ಹಾಕಿದ್ರು ಅವರಿಗೆ ಇಲ್ಲಿ ಜಾಮೀನು ಕೊಡ್ತಾ ಇದೆ, ಅವರನ್ನು ಇಲ್ಲಿ ಬಂಧನ ಮಾಡ್ತಾ ಇಲ್ಲ. ಇದು ಯಾಕೆ ಅಂತ ಹೇಳುವಂಥದ್ದು ನಮಗೆ ಅರ್ಥ ಆಗ್ತಾ ಇಲ್ಲ. ಇಲ್ಲಿ ಹರೀಶ್ ಪೂಂಜಾರವರು ಬೆಳ್ತಂಗಡಿಯಲ್ಲಿ ಕಳೆದ 6 ವರ್ಷಗಳಿಂದ ಇದೇ ರೀತಿಯಾದಂಥ ಹಲವಾರು ಅಪರಾಧಗಳು, ಒಂದು ಅಪರಾಧ ಅಲ್ಲ, ಇದು ಪುನರಾವರ್ತಿತ ಅಪರಾಧಗಳಾಗ್ತಾ ಇದೆ. ಒಂದು ಅಪರಾಧ ಪುನರಾವರ್ತನೆ ಆಗುವಂಥದ್ದು ದೊಡ್ಡ ತಪ್ಪು, ಅದನ್ನು ಅವರು ಬಂಧನ ಮಾಡಬೇಕು ಅವರನ್ನು, ಅಂಥವರನ್ನು. ಆದರೆ ಇಷ್ಟೆಲ್ಲ ಆಗ್ತಾ ಇರುವಾಗಲೂ ಕೂಡ ಇಲ್ಲಿ ಒಂದು ರಿಪಬ್ಲಿಕ್ ಆಫ್ ಬೆಳ್ತಂಗಡಿ ಆಗ್ತಾ ಇದೆ. ಪೂಂಜಾರವರದು ರಿಪಬ್ಲಿಕ್ ಆಫ್ ಬೆಳ್ತಂಗಡಿ ಅಂತ ಹೇಳುವಂಥ ಹೆಸರಿನಲ್ಲಿ ಇಲ್ಲಿ ಪೂಂಜಾರವರ ಅಕ್ರಮ ಕೂಟ ಬೆಳ್ತಂಗಡಿಯಲ್ಲಿ ಕಾರ್ಯಾಚರಣೆ ಮಾಡ್ತಾ ಇದೆ. ಪ್ರತಿಯೊಂದು ವಿಚಾರಗಳಲ್ಲಿಯೂ ಕೂಡ ಸರ್ಕಾರಿ ಅಧಿಕಾರಿಗಳನ್ನು ತರಾಟೆಗೆ ತೆಗೆದುಕೊಳ್ಳುವಂಥದ್ದು, ಸರ್ಕಾರಿ ಅಧಿಕಾರಿಗಳನ್ನು ಲೋಫರ್ ಅಂತ ಕರೆಯುವಂಥದ್ದು, ಆ ಲೋಫರ್ ಅಂತ ಕರೆದ ನಂತರ ಅದನ್ನು ಸಮರ್ಥನೆ ಮಾಡುವಂಥದ್ದು, ಲೋಫರ್ ಎಂಬ ಪದ ಕನ್ನಡದಲ್ಲಿ ಒಳ್ಳೆಯ ಪದ ಅಂತ ಹೇಳಿ ಸಮರ್ಥನೆ ಮಾಡುವಂಥದ್ದು, ಇಂಥ ಕೆಲಸಗಳನ್ನು ಮಾಡ್ತಾ ಇದೆ. ನಾಳೆ ಬೇರೆ ಯಾರಾದರೂ ಸಾರ್ವಜನಿಕರು ಹಾಗಾದರೆ ಇವರನ್ನು ಲೋಫರ್ ಅಂತ ಕರೀಬಹುದಾ? ಇದು ಒಳ್ಳೆಯ ಪದ ಹೌದು ಅಂತಾದರೆ, ಅವರು ನಿನ್ನೆ ಒಂದು ಪತ್ರಿಕಾ ಹೇಳಿಕೆಯಲ್ಲಿ ಹೇಳಿದರು, ಆ ಲೋಫರ್ ಅಂತ ಹೇಳುವಂಥ ಪದ ಮೈಸೂರು ವಿಶ್ವವಿದ್ಯಾನಿಲಯದ ಡಿಕ್ಷನರಿ ತೆಗೆದು ನೋಡಿದರೆ ಅದು ಒಳ್ಳೆಯ ಪದ, ಅದು ಕರ್ತವ್ಯ ಮಾಡದಂಥ ಅಧಿಕಾರಿಗಳಿರುವಂಥ ಒಂದು ಪದ ಅಂತ ಹೇಳಿ ಅವರು ಹೇಳಿದರು. ಹಾಗಾದರೆ ಇಲ್ಲಿ ಎಲ್ಲರೂ ಕೂಡ ಅಧಿಕಾರಿಗಳನ್ನು ಅಥವಾ ಈ ಜನಪ್ರತಿನಿಧಿಗಳನ್ನು ಲೋಫರ್ ಅಂತ ಕರೀಬಹುದಾ? ಇದೊಂದು ಪ್ರಶ್ನೆಯನ್ನು ನಾವು ಕೇಳ್ತಾ ಇದ್ದೇವೆ. ಈ ರೀತಿಯಾಗಿ ಸಮಾಜದಲ್ಲಿ ಗೊಂದಲ ಉಂಟು ಮಾಡುವಂತಹ, ಸಮಾಜದಲ್ಲಿ ಒಂದು ಭಯದ ವಾತಾವರಣ ಸೃಷ್ಟಿ ಮಾಡುವಂತಹ ಒಬ್ಬ ಅವಿವೇಕಿ ಹಾಗೂ ಅಪ್ರಬುದ್ಧ ಶಾಸಕನನ್ನು ಕೂಡಲೇ ಬಂಧನ ಮಾಡಬೇಕು. ಏನು ಸ್ಟೇಷನಲ್ಲಿ ಜಾಮೀನು ಕೊಟ್ಟಿದೆಯಾ ಅವರನ್ನು ಬಂಧನ ಮಾಡಿ ನ್ಯಾಯಾಲಯಕ್ಕೆ ನ್ಯಾಯಾಧೀಶರ ಮುಂದೆ ಹಾಜರುಪಡಿಸಬೇಕು. ಅವರಿಗೆ ಜಾಮೀನು ಕೊಡಬೇಕಾದಂಥದ್ದು ನ್ಯಾಯಾಧೀಶರು. ಇಲ್ಲಿ ಪ್ರತಿಯೊಂದು ಸಂದರ್ಭಗಳಲ್ಲಿಯೂ ಕೂಡ ನಿಮಗೆ ಗೊತ್ತಿರಬಹುದು, ಇಲ್ಲಿ ಪೊಲೀಸ್ ಮುಸಲ್ಮಾನರ ಮೇಲೆ ಯಾವುದಾದರೂ ಪ್ರತಿಭಟನೆಗಳಾಗುವಾಗ, NRC ಅಂತಹ ಪ್ರತಿಭಟನೆಗಳು ಮಂಗಳೂರಿನಲ್ಲಿ ಆಗುವಾಗ ಅಮಾಯಕ ಮುಸಲ್ಮಾನರ ಮೇಲೆ ಗೋಲಿಬಾರ್ ಮಾಡಲಿಕ್ಕೆ, ಗುಂಡು ಹಾರಿಸಲಿಕ್ಕೆ ಇಲ್ಲಿನ ಪೊಲೀಸರಿಗೆ ಆದೇಶ ಸಿಗ್ತದೆ ಅಂತಾದರೆ, ಇಲ್ಲಿ ಕೆಲವು ಪೊಲೀಸ್ ಠಾಣೆ ಎದುರಿನಲ್ಲಿ ಮುಸಲ್ಮಾನರ ಮೇಲೆ ಅಕ್ರಮವಾಗಿ ಬಂಧನ ಆಗಿದೆ ಅಥವಾ ಮುಸ್ಲಿಂ ಯುವಕರ ಅಲ್ಪಸಂಖ್ಯಾತರ ಮೇಲೆ ದಾಳಿಗಳಾಗಿದೆ ಅಂತ ಹೇಳಿಕೊಂಡು ಪ್ರತಿಭಟನೆ ಮಾಡುವಾಗ ಅವರ ತಲೆಬುರುಡೆ ಒಡೆದು ಹೋಗುವಂಥ ರೀತಿಯಲ್ಲಿ, ರಕ್ತ ಬರುವಂಥ ರೀತಿಯಲ್ಲಿ ಲಾಠಿ ಚಾರ್ಜ್ ಮಾಡಲಿಕ್ಕೆ, ಅವರನ್ನು ಆಸ್ಪತ್ರೆಯಲ್ಲಿ ದಾಖಲಾಗುವಂಥ ರೀತಿಯಲ್ಲಿ ಮಾಡಲಿಕ್ಕೆ ಇಲ್ಲಿನ ಪೊಲೀಸರಿಗೆ ಲಾಠಿ ಎತ್ತಲಿಕ್ಕೆ ಸಾಧ್ಯವಾಗುವುದು ಅಂತಾದರೆ, ಇಲ್ಲಿ ಈ ಹರೀಶ್ ಪೂಂಜಾನನ್ನು ಬಂಧನ ಮಾಡಲಿಕ್ಕೆ ಯಾಕೆ ಸಾಧ್ಯವಾಗ್ತಾ ಇಲ್ಲ? ಯಾಕೆ ಯಾವ ಕಾಣದ ಕೈಗಳು ದಕ್ಷಿಣ ಕನ್ನಡ ಜಿಲ್ಲೆಯಲ್ಲಿ ಬೆಳ್ತಂಗಡಿ ಅಂತ ಈ ಶಾಸಕರ ಈ ಅಟ್ಟಹಾಸವನ್ನು, ಈ ಗೂಂಡಾಗಿರಿಯನ್ನು ನಿಯಂತ್ರಿಸ್ತಾ ಇದೆ? ಯಾರಿವರಿಗೆ ಶ್ರೀರಕ್ಷೆಯಾಗಿ ಕೆಲಸ ಮಾಡ್ತಾ ಇದ್ದಾರೆ? ನಾವು ಪೊಲೀಸರನ್ನು ಪ್ರಶ್ನೆ ಮಾಡ್ತಾ ಇಲ್ಲ, ಪೊಲೀಸರ ಮೇಲೆ ಆರೋಪ ಮಾಡ್ತಾ ಇಲ್ಲ. ಪೊಲೀಸರು ಬಹಳ ಒಳ್ಳೆಯ ರೀತಿಯಲ್ಲಿ ಕರ್ತವ್ಯ ನಿರ್ವಹಿಸ್ತಾರೆ. ಅವರನ್ನು ಸ್ವತಂತ್ರವಾಗಿ ಕರ್ತವ್ಯ ನಿರ್ವಹಿಸಲಿಕ್ಕೆ ಇಲ್ಲಿನ ವ್ಯವಸ್ಥೆ ಬಿಡ್ತಾ ಇಲ್ಲ. ನಮ್ಮ ಆಕ್ಷೇಪ ಇರುವಂಥದ್ದು ಅದು. ಇಲ್ಲಿನ ಗೃಹ ಇಲಾಖೆ ಏನು ಮಾಡ್ತಾ ಇದೆ? ಇಲ್ಲಿ ಅಲ್ಪಸಂಖ್ಯಾತರ ಮತಗಳಿಂದ ಅಧಿಕಾರಕ್ಕೆ ಬಂದಂತಹ ಈ ಸಿದ್ದರಾಮಯ್ಯನವರ ನೇತೃತ್ವದ ಸರ್ಕಾರ ನಿಮ್ಗೆ ಗೊತ್ತಿರ್ಬೋದು, ಹಲವಾರು ಸಂದರ್ಭಗಳಲ್ಲಿ ಇಲ್ಲಿ ಪ್ಯಾಲೆಸ್ತೀನ್ನ ಪರವಾದಂಥ ಹೋರಾಟಗಳು ಮಾಡಿದಾಗ ಇಲ್ಲಿ ಮಂಗಳೂರಿನಲ್ಲಿ ಜಾಕೀರ್ ಬಂದರ್ ಅಂತ ಹೇಳುವಂತಹ ಒಬ್ಬ ಯುವಕ ಪ್ಯಾಲೆಸ್ತೀನ್ನ ಪರವಾಗಿ ಒಂದು ಪೋಸ್ಟ್ ಹಾಕಿದ್ದಾರೆ ಅಂತ ಹೇಳಿಕೊಂಡು ರಾತ್ರೋರಾತ್ರಿ ಅವರ ಮನೆಗೆ ಹೋಗಿ ಅವರನ್ನು ಬಂಧನ ಮಾಡಿಕೊಂಡು ಬರ್ತಾರೆ. ಇಲ್ಲಿ ಪ್ಯಾಲೆಸ್ತೀನ್ನ ಪರವಾಗಿ ಪ್ರತಿಭಟನೆ ಮಾಡಲಿಕ್ಕೆ ಇಲ್ಲಿ ಅವಕಾಶವನ್ನು ನಿರಾಕರಿಸ್ತಾರೆ. ಇಲ್ಲಿ ಕಲ್ಲಡ್ಕ ಪ್ರಭಾಕರ ಭಟ್ರಂತಹ ಒಬ್ಬ ದ್ವೇಷ ಭಾಷಣಗಾರನನ್ನು ಇಲ್ಲಿ ಅರೆಸ್ಟ್ ಮಾಡಬೇಕು ಅಂತ ಹೇಳುವಂಥ ಒತ್ತಾಯಗಳು ಬರುವಾಗ ಇಲ್ಲಿ ಪ್ರತಿಭಟನೆ ಮಾಡಲಿಕ್ಕೆ ಅವಕಾಶಗಳನ್ನು ನಿರಾಕರಣೆ ಮಾಡ್ತಾ ಇದೆ. ಅವರನ್ನು ಬಂಧಿಸಬೇಕು ಅಂತ ಹೇಳಿಕೊಂಡು ಪ್ರತಿಭಟನೆ ಮಾಡಿದಂತಹ ಇಲ್ಲಿನ ಕೆಲವು ಪ್ರಗತಿಪರ ಸಂಘಟನೆಗಳ ಮೇಲೆ ಕೇಸುಗಳನ್ನು ದಾಖಲು ಮಾಡಿದ್ದಾರೆ.